Hi guys, welcome to Dhanmokshi YouTube channel. ನಾನಿವತ್ತು ನನ್ನ ಮಗನಿಗೆ ತುಂಬ ಹೊಟ್ಟೆ ನೋವಿದೆ. ಆ ಹೊಟ್ಟೆ ನೋವನ್ನು ನಾವು ಯಾವ ರೀತಿಯಲ್ಲಿ ಅಂದರೆ ಹೋಮ್ ರೆಮಿಡಿ ಮೂಲಕ ನಾವು ಹೊಟ್ಟೆ ನೋವನ್ನು ಕಡಿಮೆ ಮಾಡೋಣ ಮತ್ತು ಹಾಗೆಯೇ ಅಕ್ಯುಪ್ರೆಷರನ್ನು ಯೂಸ್ ಮಾಡಿಕೊಂಡು ಹೊಟ್ಟೆ ನೋವನ್ನು ಕಡಿಮೆ ಮಾಡೋದು ಅನ್ನೋದನ್ನು ನಾವು ಇವತ್ತು ನೋಡೋಣ. ಮೋಕ್ಷಿತ್, ಓಕೆ, ಇವಾಗ ನಾವೇನು ಮಾಡ್ತೀವಿ ಅಂತಂದರೆ ST36 ಅನ್ನೋ ಒಂದು ಪಾಯಿಂಟನ್ನು ಪ್ರೆಸ್ ಮಾಡ್ತಾಯಿದ್ದೀನಿ. ಇದನ್ನು 20 ಟೈಮ್ಸು ಅಂದರೆ ಮಂಡಿಯಿಂದ ಕೆಳಗಡೆ 4 ಫಿಂಗರ್ಸ್ನ ಹಿಡಿದುಕೊಂಡು ಅದ್ರ ಕೆಳಗಡೆ ಒಂದು ಪಾಯಿಂಟ್ ಸಿಗುತ್ತೆ. 36 ಅನ್ನೋ ಪಾಯಿಂಟ್ನ ನಾವು 20 ಟೈಮ್ಸು ಅದನ್ನು ಪ್ರೆಷರ್ನ ಕೊಡಬೇಕಾಗತ್ತೆ. ನೆಕ್ಸ್ಟ್ ಅದಾದ P6 ಅನ್ನೋ ಒಂದು ಪಾಯಿಂಟನ್ನು ನಾವು 20 ಟೈಮ್ಸ್ ಪ್ರೆಸ್ ಮಾಡಬೇಕಾಗುತ್ತೆ. ಅದು ಎಲ್ಲಿರುತ್ತೆ ಅಂತಂದರೆ ಈ ಮೂಳೆಯಿಂದ ಮೇಲಕ್ಕೆ ಒಂದು 3 ಫಿಂಗರ್ಸ್ ಮೇಲ್ ಕೊಟ್ಟರೆ ನಮಗೆ ಅಲ್ಲಿ SP6 ಅನ್ನೋ ಒಂದು ಪಾಯಿಂಟ್ ಸಿಗುತ್ತೆ. ಆ ಪಾಯಿಂಟನ್ನು ನಾವು 20 ಟೈಮ್ಸ್ನ ಪ್ರೆಸ್ ಮಾಡಬೇಕಾಗುತ್ತೆ. ಏನಕ್ಕೆ ಇದು ಒಂದು ಸ್ಪ್ಲೀನ್ ಒಂದು ಆರ್ಗನ್ಸು. ಈ ಸ್ಪ್ಲೀನ್ ಆರ್ಗನ್ಸನ್ನು ನಾವು ಪ್ರೆಷರ್ ಕೊಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಈಗ ಡೈಜೆಷನ್ ಆಗ್ದೇ ಸ್ಟಮಕ್ ಪೇನು ಆ ಥರ ಏನಾದರೂ ಬಂದಾಗ ಅದನ್ನು ನಾವು ಕಡಿಮೆ ಮಾಡ್ಬೋದು.